Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೊ ಇವಾಗ ನಾನು ಫ್ರೈಡೇ ನೈಟು ಊರಿಗೆ ಹೋಗ್ತೀವಿ ಅಂತ ಹೇಳಿದ್ದೆ. ಆವಾಗ ಒಂದು ವ್ಲಾಗ್ನ ಮಾಡ್ತೀನಿ ಅಂತ. ಸೊ ಹಾಗಾಗಿ ಇವಾಗ ನೈಟು ನಾವು ಊರಿಗೆ ಹೋಗ್ತಾರೋ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಬ್ಯಾಗ್ನ ಪ್ಯಾಕ್ ಮಾಡ್ಕೋಬೇಕು. ಸೊ ಇವಾಗ ಟೈಮ್ ಎಷ್ಟಾಗಿದೆ ಅಂತ ತೋರಿಸ್ತೀನಿ ನಿಮಗೆ. ಒಂದು ನಿಮಿಷ, ಬ್ರೈಟ್ನೆಸ್ ಕಮ್ಮಿ ಮಾಡ್ತೀನಿ ನೋಡಿ. 9:34 ಆಗಿದೆ. ಸೊ ಇವಾಗ ನಾನು ನಿಮಗೆ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಳ್ಳೋದು ಮತ್ತು ಬಟ್ಟೆ ಪ್ಯಾಕಿಂಗ್ ಎಲ್ಲ ಹೇಗಿರುತ್ತೆ ಅಂತೇಳಿ ಹಾಗೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಸೊ ನೋಡ್ತಾ ಇರಿ. ಇವಾಗ ನನ್ನ ಬಟ್ಟೆನೆಲ್ಲ ಒಂದು ಬ್ಯಾಗಿಗೆ ಸಪ್ರೇಟಾಗಿ ಹಾಕೋಬೇಕು, ನನ್ನ husband ಬಟ್ಟೆಗಳನ್ನೂ ಕೂಡ ಸಪ್ರೇಟಾಗಿ ಹಾಕೋಬೇಕು. ಇಲ್ಲಿ ಎರಡು ಬ್ಯಾಗ್ ಇಟ್ಕೊಂಡಿದ್ದೀನಿ, ಮತ್ತು ಇದು ಇನ್ನೊಂದು ಬ್ಯಾಗ್ನೂ ಕೂಡ ತೊಗೋತಾ ಇದ್ದೀನಿ, ಈ ಬ್ಯಾಗು. ಸೊ ಯಾವ ಬ್ಯಾಗಿಗೆ ಬಟ್ಟೆ ಇಡ್ಸುತ್ತೆ ಆ ಬ್ಯಾಗಿಗೆ ತೊಗೊಳ್ಳೋದು ಅಂತ. ಅದಕ್ಕೆ ನೋಡಿ ಈ ಬ್ಯಾಗ್ ಒಂದು ತೊಗೋತಾ ಇದ್ದೀನಿ. ಇದು ಸ್ವಲ್ಪ ಚಿಕ್ಕದು, ನಾನು ತೋರಿಸಿರ್ತೀನಿ ಸುಮಾರು ವಿಡಿಯೋಗಳಲ್ಲಿ, ಆವಾಗ ಎಲ್ಲ ತೋರಿಸಿದ್ದೆ ನಾನು. ಮೈಸೂರಲ್ಲಿ ತೊಗೊಂಡಿದ್ದು ಜಸ್ಟು 110 ರುಪೀಸಾ ಅಥವಾ ಏನೋ 80 ರುಪೀಸ್ ಏನೋ ಕೊಟ್ಟಿದ್ದೆ ಅಂತ ಹೇಳಿದ್ದೆ ನಾನು. ನನಗಷ್ಟು ನೆನಪಿಲ್ಲ, ಬಟ್ ಆದರೆ 150 ಒಳಗೇನೆ ಅಂತ ಅಂದ್ಕೊಳ್ಳಿ. ಒಂದು 100 ಕೊಟ್ಟಿರ್ತೀನಿ ಅಷ್ಟೇ, ಜಾಸ್ತಿ ಏನಿಲ್ಲ. ಸೊ ಈ ಬ್ಯಾಗು ಕೂಡ ಚೆನ್ನಾಗಿದೆ. ಇದಕ್ಕೆ ಎಷ್ಟು ಅಷ್ಟೊಂದು ಬಟ್ಟೆ ಇಡ್ಸಲ್ಲ, ಆದರೆ ಅಜಯ್ದು ಒಬ್ಬರದ್ದಾದರೆ ಓಕೆ, ಬಟ್ ನಂದು ಇಡ್ಸಲ್ಲ. ಅದಕ್ಕೆ ನಾನಿವಾಗ ನನಗೆ ಅಂತೇಳಿ ಸಪ್ರೇಟಾಗಿ ಈ ಥರದ್ದು ಈ ಬ್ಯಾಗಿಗೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ಯಾಕ್ ಮಾಡ್ಕೊಳ್ಳೋಣ ಅಂತೇಳಿ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾವು ಊರಿಗೆ ಹೋಗ್ತೀವಿ ಅಂತಂದರೆ ನಾವು ಬರೋ ಹಿಂದಿನ ದಿವಸದಿಂದನೂ ಫೋನ್ ಮಾಡಿ ಫೋನ್ ಮಾಡಿ ಹೊರ್ಟ್ರಾ ಹೊರ್ಟ್ರಾ ಅಂತ ಕೇಳ್ತಾನೆ ಇರ್ತಾರೆ. ಸೊ ಹಂಗಾಗಿ ನಮ್ಮ ಅತ್ತೆ ಫೋನ್ ಮಾಡಿದರು, ಹೊರಟಿದ್ದೀರಾ, ಎಷ್ಟೊತ್ತಿಗೆ ಹೊರಟಿದ್ದೀರಾ, ಏನಾಯ್ತು ಅಂತ. ನಾನು ಅದಕ್ಕೆ ಸ್ವಲ್ಪ ಡೌ ಮಾಡಿದ್ದೀನಿ, ಇಲ್ಲ ಅತ್ತೆ ಬರೋಕ್ಕಾಗೋದಿಲ್ಲ, ನನಗೆ ಸ್ವಲ್ಪ ಕೆಲಸಗಳಿದೆ, ಸ್ಟಿಚಿಂಗ್ ಎಲ್ಲ ಇದೆ, ಬಟ್ಟೆಗಳು ತುಂಬ ಇದೆ, ಸೊ ನಾನು ಬರೋಕ್ಕಾಗಲ್ಲ, ನೆಕ್ಸ್ಟು ನೀವು ಬಂದು ಈ ಕಡೆಯಿಂದ ರಿಟರ್ನ್ ಹೋಗ್ತೀರಲ್ಲ ಆವಾಗ ನಾನು ಬರ್ತೀನಿ ಅಂತ. ಅಂದರೆ ಅವರು ಕೂಡ ಬ್ಯಾಂಗ್ಳೂರಿಗೆ ಬರ್ತಿದ್ದಾರೆ, ಹಾಗೆ ಹೇಗೂ ನಾವು ಹೋಗಿ 4 ದಿನ ಇದ್ದು ಅವ್ರನ್ನ ಆ ಕಡೆಯಿಂದ ಕರ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇರೋದು. ಸೊ ಹಂಗಾಗಿ ನಮ್ಮ ಅತ್ತೆ ಹೇಳ್ತಾಯಿದ್ರು, ಇಲ್ಲ ಇವಾಗ ಬಾ ನೀನು ಅಂತ ಹೇಳ್ತಿದ್ರು. ಅದಕ್ಕೆ ನಾನು ನೋಡೋಣ, ಸೊ ಇವಾಗ ಬೇಡ ಅತ್ತೆ, ನಾನು ಕೆಲಸಗಳೆಲ್ಲ ಮುಗಿಸ್ಕೊಂಡು ನೀವು ಇತ್ತಿಂದ ನೀವು ಮತ್ತೆ ಮಡಿಕೇರಿಗೆ ಹೋಗುವಾಗ ನಿಮ್ಮ ಜೊತೆ ಬಂದು ಒಂದು ವಾರ ಇದ್ದು ಹೋಗ್ತೀನಿ ಅಂತ ಹೇಳಿದ್ದೀನಿ. ಸುಮ್ಮನೆ ಡೌ ಮಾಡಿದ್ದೀನಿ, ನೋಡಬೇಕು ಏನಾಗುತ್ತೆ ಅಂತ ಗೊತ್ತಿಲ್ಲ. ಅದಕ್ಕೇ ಒಂದು ಪ್ರ್ಯಾಂಕ್ ವಿಡಿಯೋ ಥರ ಮಾಡೋಣ. ಹಾಗೆಯೇ ಇವತ್ತರೆಗೂ ನಾನು ಯಾವುದೋ ಒಂದು ಪ್ರ್ಯಾಂಕ್ ವಿಡಿಯೋ ಮಾಡಿಲ್ಲ, ಸೊ ಮಾಡೋಣ ಅಂದ್ಕೊಂಡಿದ್ದೀನಿ. ಅದೇನು ಏನಾಗುತ್ತೆ ಅಂತ ಗೊತ್ತಿಲ್ಲ, ಫ್ಲಾಪ್ ಆಗುತ್ತೆ ಅಂತ ಅಂದ್ಕೊತೀನಿ. ಯಾಕೆಂದರೆ ನಮ್ಮ ಮನೆಯವರು ನಂಗೆ ಅದಕ್ಕೆಲ್ಲ ಸಪೋರ್ಟ್ ಮಾಡಲ್ಲ. ಸೊ ಬೇಡ ಕಣೆ, ಅದೆಲ್ಲ ಬೇಡ ಅಂತ ಹೇಳ್ತಾ ಇರ್ತಾರೆ. ನೋಡಬೇಕು ಏನಾಗುತ್ತೆ ಅಂತ. ಬಟ್ ಆದರೆ ಟ್ರೈ ಮಾಡೋಣ, ಯಾಕೆ ಬಿಡಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡೋದು ಮಾಡೋಣ, ಸುಮ್ಮನೆ ಏಂತಕ್ಕೆ ಸುಮ್ಮನೆ ಏನೇನೋ ಅಂದ್ಕೊಳ್ಳೋದು, ಆಗೋಕ್ಕೂ ಮುಂಚೆನೇ ನಾವು ನಮಗೆ ನಾವೇ ಏನೇನೋ ಅಂದ್ಕೊಳ್ಳೋದು ಯಾಕೆ. ಸೊ ಒಂದ್ಸಲ ಟ್ರೈ ಮಾಡೋಣ ಅಂತೇಳಿ ನೋಡೋಣ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ. ಅವ್ರನ್ನಂತೂ ಫುಲ್ ನಂಬಿಸ್ಬಿಟ್ಟಿದ್ದೀನಿ, ಇಲ್ಲ ಅತ್ತೆ ಬರೋಕ್ಕಾಗಲ್ಲ, ಸೀರಿಯಸ್ಸಾಗಿ ಬರೋಕ್ಕಾಗಲ್ಲ, ಕೆಲಸಗಳು ತುಂಬ ಇದೆ ಅಂತ. ಅವರು ಅದಕ್ಕೆ ಹೌದಾ ಸರಿ ಆಯಿತು, ಹಾಗಿದ್ರೆ ಸ್ಟಿಚಿಂಗ್ ಎಲ್ಲ ಮುಗಿಸ್ಕೋ, ಹಾಗಿದ್ರೆ ನಾನು ಆ ಕಡೆಯಿಂದ ಬರ್ತೀನಲ್ಲ ಅವಾಗ ನೀನು ಬರೀವಂತೆ, ಬಂದು ಒಂದು ವಾರ ಇದ್ದೋಗುವಂತೆ ಅಂತ ಹೇಳಿದ್ದಾರೆ. ಸೊ ಅಜ್ಜೆಗೂ ಹೇಳಿದ್ದೀನಿ, ನೀವು ಯಾವುದೇ ಕಾರಣಕ್ಕೂ ಅಮ್ಮ ಫೋನ್ ಮಾಡಿದ್ರೆ ಹೊರಟಿದ್ದೀರಾ, ಇಬ್ಬರು ಬರ್ತಿದ್ದೀರಾ ಅಂತ ಕೇಳಿದ್ರೆ ಹೇಳಕ್ಕೆ ಹೋಗ್ಬೇಡಿ ಅಂತ ಹೇಳಿದ್ದೀನಿ. ನೋಡಬೇಕು ಅವ್ರು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಅವ್ರ ಹತ್ರ ಜಾಸ್ತಿ ಹೊತ್ತು ಇದೆಲ್ಲ ಉಳಿಯಲ್ಲ, ಹೇಳ್ಬಿಡ್ತಾರೆ ಬೇಗ ಅವ್ರ ಅಮ್ಮನಿಗೆ. ಅದಕ್ಕೆ ಇದೊಂದು ಸತಿ ಹೆಲ್ಪ್ ಮಾಡಿ, ಏನೂ ಹೇಳಕ್ಕೆ ಹೋಗಬೇಡಿ, ಸೀಕ್ರೆಟಾಗಿ ಸ್ವಲ್ಪ ಸರ್ಪ್ರೈಸ್ ಕೊಡೋಣ ಅವರಿಗೆ ಅಂತ ನಾನು ಹಿಂಗೆ ಹೇಳ್ಕೊಂಡಿದ್ದೀನಿ. ಅವ್ರಿಗೆ ನಾನು ಹೇಳಿಲ್ಲ ನಾನು ಪ್ರ್ಯಾಂಕ್ ವಿಡಿಯೋ ಮಾಡ್ತೀನಿ ಅಂತ, ಬಟ್ ನಾನು ಅವ್ರಿಗೆ ಹೇಳ್ದಾರೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇವ್ರು ಸಪೋರ್ಟ್ ಬೇಕು ನನಗೆ. ಇವರು ನನಗೆ ಅಷ್ಟು ಸಪೋರ್ಟ್ ಮಾಡ್ತಾರೋ ಇಲ್ವಾ ಗೊತ್ತಿಲ್ಲ, ಅದು ಈ ಥರ ವೀಡಿಯೋಗಳಿಗೆ. ಸೊ ನೋಡೋಣ, ಕಾದಿರಿ. ನೆಕ್ಸ್ಟು ಈಗ ಅಜಯ್ ಬಟ್ಟೆಗಳನ್ನ ಈ ಬ್ಯಾಗಿಗೆ ಹಾಕ್ತೀನಿ. ಸದ್ಯಕ್ಕೆ ಇವಾಗ ಇವೆರಡು ಬ್ಯಾಗನ್ನು ಪ್ಯಾಕ್ ಮಾಡಿಟ್ಟಿದ್ದೀನಿ.
ಸೊ ಪಾತ್ರೆ ಎಲ್ಲ ವಾಶ್ ಮಾಡಿದ್ದೀನಿ. ನೈಟು ಊಟ ಮಾಡಿದ್ದಿಲ್ಲ. ಗ್ಯಾಸ್ ಕೂಡ ಆಫ್ ಮಾಡಿಬಿಡ್ತೀನಿ. ಸೊ ಗ್ಯಾಸ್ ಆಫ್ ಆಯಿತು. ಇವಾಗ ಇನ್ನೇನು ಹೊರಡೋದೆ. ಎಲ್ಲ ಮಲ್ಕೊಂಬಿಟ್ಟವ್ರೆ. ಚಂದ್ರ ನೋಡಿ ಇವಾಗ ಎದ್ದೇಳ್ತಾ ಇದ್ದಾನೆ. ಏನು ಇಷ್ಟು ಲೇಟಾಗಿ ಎದ್ದೇಳ್ತಿದ್ದಾನೆ ಚಂದ್ರ ಇವತ್ತು? ಎಲ್ಲ ಆಫ್ ಮಾಡಿಬಿಟ್ರು ಕತ್ಲೆ. ಅದು ಇನ್ನೊಂದು ಕೀಯಲ್ಲಿ ನಂದು, ನೀನು ತೊಗೊಬಂದ? ಕುತ್ಕೊಳ್ಳ.
ಗೇಟಾಕು.
ಗೇಟ್ ಹಾಕೊಂಡ್ರು. ಹ್ಞೂ, ಇವಾಗ ಒಂದು 10:30 ಆಗಿರ್ಬೋದು. ಸೊ ಇವಾಗ ಹೋಗ್ತಾ ಇದ್ದೀವಿ. ಇವಾಗ ಹೋಗ್ತಾ ಇರೋದು ಅವ್ರ ಅಕ್ಕ ಮನೆ ಹತ್ರ ಹೋಗ್ತಾ ಇದ್ದೀವಿ. ಸ್ವಲ್ಪ ಅವರು ಐಟಮ್ ಎಲ್ಲ ಕೊಡೋದಿತ್ತು, ಹಾಗಾಗಿ ಅಲ್ಲಿಂದ ಕಲೆಕ್ಟ್ ಮಾಡಿಕೊಂಡು ಹೋಗೋಣ ಅಂತ. ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ನಾವು ಹೊರಡುವಾಗ. ರೋಡಲ್ಲಿ ಯಾರೂ ಇಲ್ಲ, ಒಬ್ಬರು ಇಲ್ಲ. ಚಿಂಟು ಮಾತ್ರ ಬಡ್ಕೋತಾಳೆ, ಇಲ್ಲಿ ಕಾಣ್ತಿದ್ದಳು ನೋಡಿ. ಏನು ಚಿಂಟು ಬಗ್ ನೋಡ್ಬಿಟ್ಟು ವಾಪಸ್ ಹೋಗ್ಬಿಟ್ಲು. ಸೌಂಡ್ ಮಾಡ್ತಾವಳೆ ತುಂಬ. ಇವ್ರ ಮನೆ ಹತ್ರನೇ ಗಾಡಿ ಹಾಕ್ಬಿಟ್ಟು ಇಲ್ಲಿಂದ ಕ್ಯಾಬ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಇವಾಗ ಬಂದಿದ್ದೀವಿ.
ನಿದ್ದೆ ಹೋಗೋದು.
ನೋಡಿದ್ರು ಹೊಸ ನಾಯಿ
ಎಲ್ಲಿ?
Hair cutting.
Hair cut ಮಾಡೋದಕ್ಕೆ ಹೊಸ ನಾಯಿ ಅಂತವ್ರೆ. ಅವಳು ಎಷ್ಟು ನೀಟಾಗಿ ಕಂಡಿದ್ಲು ಗೊತ್ತು ನಾವು ಬಂದ ತಕ್ಷಣ. ಊಟ ಆಯ್ತಾ ಅದಕ್ಕೆ?
ಆಯ್ತು.
ಎಲ್ಲ ಮಲ್ಕೊಂಬಿಟ್ಟವ್ರಾ? ಹೌದಾ?
ಆಯ್ತು.
ಹ್ಞೂ ಆಯ್ತು, ಮಾಡ್ಕೊಂಬಂದ್ವಿ.
ಅಕ್ಕ, ಅವ್ರ ಕೆಲಸ ಇಲ್ಲೇ ಇರ್ತಲ್ಲ ಯಾವಾಗಲೂ.
ಹೇ ಚಿಂಟು ಹೆಂಗಾಡ್ತಾನು?
ಹೇಳು, ನಾನು ಇಲ್ಲೇ ಇರೋದು, ನೀವು ಬಂದಿರೋದು ಅಂತ.
ಇದು ಬಟ್ಟೆ ಹಾಕಿದ್ರೆ ಬಟ್ಟೆ ಬಿಚ್ಚಿದ್ರೆ ಬಾ ಬಾ.
ಆಯ್ ಗಗನ, ಆಯ್ತಾ ಊಟ? ಅದಿಲ್ಲಿ. ಓ ಯಶಿಕಾ, ನಾನು ನಿನ್ನ ನೋಡೇ ಇಲ್ಲ, ಸೀದಾ ಸೀದಾ ಬರ್ತಾನೆ ಇದ್ದೀನಿ ನಾನು. ಏನು ಇಷ್ಟೊತ್ತಲ್ಲಿ ಊಟ ಮಾಡ್ತಿದ್ಯಾ
ಏಯ್, ಫಸ್ಟ್ ಮಾತಾಡ್ಸ್ ನಾಯಿನ. ಒಂದು ನಾಯಿ ನೋಡಿದ್ರೆ ನಾಯಿ ಮಾತಾಡ್ಸ್ಬೇಕು ಯಾವಾಗಲೂ.
ಚಿಂಟು? ಏನಿದು ನೀನು ಅವತಾರ? ಮೊನ್ನೆ ಬರುವಾಗ ಎಷ್ಟು ಚೆನ್ನಾಗಿದ್ದೆ, ಇವಾಗ ಯಾಕೆ ಹಿಂಗಾಗ್ಬಿಟ್ಟೆ?
ವಿಡಿಯೋದಲ್ಲಿ ಕೂದಲಿಲ್ಲ.
ಯಪ್ಪಾ,
ಸ್ವಲ್ಪ ಮಡಿಕೇರಿಗೆ ಹೋಗಿ ನಾಪೊಕ್ಲಿಗೆ
ಟೈಮ್ 10:30. ನಾನು ಅವಾಗಲೇ 10:30 ಆಗಿದೆ ಅಂದ್ಕೊಂಡಿದ್ದೆ. ಹ್ಞೂ, ಅಲ್ಲಿ ಅವಾಗಲೇ ಬರುವಾಗಲೇ 10:30 ಆಗಿದೆ ಅಂದ್ಕೊಂಡಿದ್ದೆ ನಾನು.
ಡ್ಯಾಡಿ ಬರ್ತಾರೆ ನಾಪೊಕ್ಲಿಗೆ.
ಏನೋ ಗೊತ್ತಿಲ್ಲ ಅದು.
ಚಿಂಟು ಚಿಂಟು, ಏನು ಕಿವಿಯೆಲ್ಲ ನೆಟ್ಟು ಮಾಡ್ಕೋತೀಯ? ಯಾರು ಹೊಡೆದಿದ್ದು ಶಿಲೆ? ನೀವಾ? ಶಿಲೆ ಹೊಡೆದಿದ್ಯಾ ನೀವಾ? ಎಲ್ಲಿ ಗಗನ? ಗೌತಮಿ ಟ್ರಿಪ್ಪಾ? ಅದಕ್ಕೆ 3 ಬ್ಯಾಗ್ ನೋಡಿ, ಅವ್ರದ್ದೊಂದು ಬ್ಯಾಗು, ನಂದೊಂದು, ಇಲ್ಲೊಂದಿದೆ.
ಶಿವರು ಹೆಚ್ಚಿಗೆ
ಯಶಿಗೆ ಹೋಗಲ್ಲ, ಅವಳಿರ್ತಾಳೆ.
ಇಲ್ಲ, ಯಶಿಕನೇ ಹೇಳಿದ್ದು.
ಯಶಿಕ್ ಅದಕ್ಕೆ ಬಂದಿರೋದು, ಯಾರು ಇರಲ್ಲ, ನಾನು ಒಬ್ಳೇ ಇರ್ತೀನಿ ಅಂತ ಕಟ್ಕೊಂಡಿದ್ದು.
ಗಗನ ಒಬ್ಳೆ
ಇರ್ತೀಯಲ್ವ ಯಶಿಕಾ?
ಶಾಕ್ ಆಗ್ಬಿಟ್ಲು.
ಎಲ್ಲಿ ಬಂದ? ಇಲ್ಲಿ ಬಂದ.
ಎಲ್ಲಿ ನಿಂತವ್ರೆ?
ಕಾರ
ಹಾಂ ಸರಿ ಸರಿ, ಬಾಯ್ ಗಗನ, ಯಶಿಕಾ ಬಾಯ್. ಇವಾಗ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಸೊ ಒಂದು ದೊಡ್ಡ ಮಿಸ್ಟೇಕ್ ಮಾಡಿಬಿಟ್ಟಿದ್ದೀನಿ. ಏನಂತಂದರೆ ಆಧಾರ್ ಕಾರ್ಡ್ ತರೋದೇ ಮರ್ತೋಗಿದ್ದೀನಿ. ಅವ್ರು ಫುಲ್ಲು ಗುಮ್ ಅಂತ ಇದ್ದಾರೆ. ಆಧಾರ್ ಕಾರ್ಡ್ ತೊಗೊಬರೋದೆ ಮರ್ತೋಯ್ತು. ಎಲ್ಲ ತೊಗೊಂಡೆ, ಆಧಾರ್ ಕಾರ್ಡ್ ತೊಗೊಂಡೆ, ಛೇ ಆಧಾರ್ ಕಾರ್ಡ್ ತೊಗೊಳ್ಳೋದೇ ಮರ್ತೋಯ್ತು. ಎಲ್ಲ ತೊಗೊಂಡು ಅದಕ್ಕೆ ಕೋಪ ಮಾಡಿಕೊಂಡು ಉಮ್ ಅಂತ ಹೋಗ್ತಾ ಇದ್ದಾರೆ. ಏನು ಮಾಡ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ. ಸೊ ಇನ್ನೇನು ಮಾಡೋಕ್ಕಾಗಲ್ಲ. ಫ್ರಂಟು ಬ್ಯಾಕ್ ಎರಡೂ ಒಂದೇ ಪೇಜಲ್ಲಿ ಕೊಟ್ಬಿಡಿ ಅಂಕಲ್.
26 ಯಾರು சொல்லுமா?
இவர் வந்துருக்காரு சார். பச்சைப்பா பச்சைப்பா. ஆ சொல்லுங்க. பேரு? ஆ சொல்லுங்க. வண்டி நம்பரு? ஆ.
Thank you uncle. ಎಷ್ಟು ಅಂಕಲ್? ಎಷ್ಟು ಕೊಡಬೇಕು? ಎಷ್ಟು ಕೊಡಬೇಕು ಅಲ್ಲ, ಇದಕ್ಕೆ ಎಷ್ಟು ಕೊಡ್ಬೇಕು ಜೆರಾಕ್ಸಿಗೆ ಅಂಕಲ್? ಪರವಾಗಿಲ್ಲ, ಎಷ್ಟು ಹೇಳಿ. ಸೊ ಫೈನಲಿ ನನಗೆ ಜೆರಾಕ್ಸ್ ಮಾಡಿಕೊಟ್ರು. ಸ್ವಲ್ಪ ದೊಡ್ಡ ಪೇಪರಲ್ಲೇ ಮಾಡಿಕೊಟ್ಬಿಟ್ರು. ಸೊ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ ನನಗೆ. ಎಷ್ಟು ಖುಷಿ ಆಗ್ತಿದೆ ಅಂದರೆ ಹೇಳೋಕ್ಕೆ ಆಗ್ತಿಲ್ಲ. ತುಂಬ ನರ್ವಸ್ ಆಗಿದೆ, ತುಂಬ ಭಯ ಆಗಿತ್ತು. ಅಜಯ್ ಬೇರೆ ಏನು ಮಾಡಲಿ ಇವಾಗ ನಾನು ಹಾಗೆ ಹೀಗೆ ಅಂತ ಬೈತಾಯಿದ್ರು. ಸೊ ಫೈನಲಿ ಇಲ್ಲಿ ಸಿಗುತ್ತಾ ಬಸ್ ಸ್ಟ್ಯಾಂಡಲ್ಲಿ ಜೆರಾಕ್ಸ್ ಅಂಗಡಿ ಇರಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ಸರಿ, ಈ ಬಸ್ನವ್ರದ್ದು ಒಂದಷ್ಟು ಬಸ್ ಏನೇನು ಆಫೀಸಲ್ಲಿ ಇಟ್ಕೊಂಡಿರ್ತಾರಲ್ಲ, ಸೊ ಅಲ್ಲೇನಾದರೂ ಒಂದು ಪ್ರಿಂಟ್ ಇಟ್ಕೊಂಡಿರ್ತಾರೆ. ಸೊ ಹುಡ್ಕೋಣ ಅಂತೇಳಿ ಫುಲ್ ಬಸ್ ಸ್ಟ್ಯಾಂಡಲ್ಲಿ ಹುಡುಕ್ತೆ. ಸದ್ಯಕ್ಕೆ ಒಬ್ರು ಅಂಕಲ್ ಪಾಪ ನಿಜವಾಗ್ಲೂ ಪುಣ್ಯಾತ್ಮ ಹಾಕೊಂಡು ಕೊಟ್ಟರು ಜೆರಾಕ್ಸು. ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ ನನಗಂತೂ. ಇವಾಗ ಟೈಮ್ ಆಗೋಯ್ತು ಇಲ್ಲೇನೆ ಇದಕ್ಕೆ ಅಂತಲೇ ಅಜಯ್ನ ಬಿಟ್ಟು ಇಡೀ ಬಸ್ ಸ್ಟ್ಯಾಂಡಲ್ಲೆಲ್ಲ ಹುಡುಕ್ತಾ ಇದ್ದೆ ನಾನಂತೂ. ಸೊ ಜೆರಾಕ್ಸ್ ಅಂಗಡಿ ಸಿಗುತ್ತಾ ಅಂತ ಫೈನಲಿ ಸಿಕ್ತು, ಜೆರಾಕ್ಸ್ ಕೂಡ ಆಯಿತು. ಸೊ ಇವಾಗ ಹೊರಟಿದ್ದೀನಿ, ಬಸ್ ಆದಮೇಲೆ ಮತ್ತೆ ಸಿಗ್ತೀನಿ. ಸೊ ಜೆರಾಕ್ಸ್ ಸಿಕ್ಕಿದೆ, ಅವರು ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡಬೇಕು. ಫೈನಲಿ ಬಸ್ ಸಿಕ್ತು, ಹೋಗ್ತಾ ಇದ್ದೀವಿ. ಫುಲ್ಲು ಲಾಸ್ಟಲ್ಲಿ ಸಿಕ್ಕಿದೆ ಸೀಟು. ಅದಕ್ಕೆ ಫ್ರಂಟಲ್ಲಿ ಏನಾರು ಸೀಟ್ ಸಿಗುತ್ತಾ ಅಂತೇಳಿ ನೋಡ್ಕೊಂಬರಕ್ಕೆ ಹೋಗೋರೆ.
ಸೊ ಸೀಟ್ ಎಲ್ಲೂ ಇಲ್ಲ, ತುಂಬ ಹಿಂದೆ ಕೂತಿದ್ದೀವಿ. ಯಾವಾಗಲೂ ಎತ್ತೆತ್ತಿ ಎಸೆಯುತ್ತೆ, ಮುಂದೆ ವಾಮಿಟ್ ಬಂದಂಗೆ ಆಗುತ್ತೆ. ಸೊ ಅದಕ್ಕೆ ಮುಂದೆ ಸೀಟ್ ಹುಡ್ಕೊಂಬರಕ್ಕೆ ಹೋಗೋರೆ ಪಾಪ. ಸೀಟ್ ಸಿಕ್ಕಿದ್ರೆ ಹೋಗಬೇಕು. ಫ್ರೆಂಡ್ಸ್, ಇವಾಗ ಕರೆಕ್ಟಾಗಿ ಜಸ್ಟು 5:30 ಮಡಿಕೇರಿಗೆ ಬಂದು ರೀಚ್ ಆಗಿದ್ದೀವಿ. ಸೊ ಹಾಂ, ಕರೆಕ್ಟಾಗಿ 5:30 ಬಂದು ರೀಚ್ ಆಗಿದ್ದೀವಿ. ಇನ್ನು ಮನೆಗೆ ರೀಚ್ ಆಗೋಷ್ಟೊತ್ತಿಗೆ 6:30 ಆಗುತ್ತೆ. ಇನ್ನು ನೆಕ್ಸ್ಟ್ ಬಸ್ ಹತ್ತಬೇಕು. ನೆಕ್ಸ್ಟ್ ಬಸ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ನಾವು ನಮ್ಮೂರಿಗೆ ಹೋಗೋ ಬಸ್ ಇನ್ನೂ ಬಂದಿಲ್ಲ. ಸೊ ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ. ಅದು ಬಂದಮೇಲೆ ಮತ್ತೆ ಮನೆಗೆ ಹೋಗಿ ರೀಚ್ ಆಗ್ತೀವಿ. ಮನೆಗೆ ರೀಚ್ ಆದಮೇಲೆ ನಾನು ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ನೆಕ್ಸ್ಟ್ ಬಸ್ ಬರಲಿ, ಆಮೇಲೆ ಮತ್ತೆ ವೀಡಿಯೋ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಏನಂತೀರಿ?
ಬರ್ಬೇಕಾ ನಾಪೋಕ್ಲಿಗೆ ಅಂತ ಕೇಳ್ತಾರೆ. ನಡ್ಕೊಂಬರಲ್ಲ.
ನಿಜ ಹೇಳಿಲ್ಲ ತಾನೇ ನಾನು ಬರ್ತಾರೋದು?
ಇಲ್ಲ, ಸ್ಟೇಟಸ್ ಹಾಕಿದ್ದೀನಿ.
ಕರೆಕ್ಟಾಗಿ ಹೇಳು ರೀ.
ಏ ಸುಮ್ಮನೆ ಜೊತೆ.
ನಿಮ್ಮ ಬಾಯಿ ಕೂಡ ಜಾಸ್ತಿ, ಅದಕ್ಕೇ ಕೇಳಿದೆ. ಪಕ್ಕ ಹೇಳಿಲ್ಲ ತಾನೇ? ಮತ್ತು ನಾನು ನಿಂಗೆ ಇನ್ನೊಂದು ವಿಷಯ ಹೇಳಬೇಕು. ಹೇಳ ಹೇಳ ಏನು ಗೊತ್ತಾ? ಅತ್ತೆಗೆ ಪ್ರ್ಯಾಂಕ್ ಮಾಡೋಣ ಅಂತ. ನಾನು ಅದೇ ನಾನು ಬರ್ತಿಲ್ಲ ಅಂತ ಹೇಳಿದ್ಯಲ್ವಾ, ನೀನು ಮುಂಚೆ ಹೋಗು. ಹಾಂ, ಹಲೋ, ಕೇಳಿಸಿದ್ಯಾ? ನೀನು ಮುಂಚೆ ಹೋಗು, ನಾನು ಹಿಂದೆ ಬಾಗಿಲಿಂದ ಬರ್ತೀನಿ, ಆಯಿತಾ? ಬೇಡವಾ? ಹಾಂ, ನನ್ನ ಬ್ಯಾಗ್ನ ನಾನು ಎತ್ಕೊಂಡ್ಬರ್ತೀನಿ, ನೀವು ಎರಡು ಬ್ಯಾಗ್ನ ಎತ್ಕೊಂಡು ನೀವು ಮುಂದೆ ಹೋಗಿ, ಆಯಿತಾ?
ಕಾರ್ ಇಳಿಬೇಕಾ ಗೊತ್ತಾಗಲ್ಲ.
ನಾನು ಅಲ್ಲೇ ಇಳ್ಕೊಂಬಿಡ್ತೀನಿ. ಅದೇ ಇದು ಬೆಟ್ಟ ಥರ ಇದೆಯಲ್ಲ ಇಳಿಯೋದು, ಇಳಿಜಾರು, ಅಲ್ಲೇ ಇಳ್ಕೊಂಬಿಡ್ತೀನಿ. ನೀನು ಮುಂದೆ ಹೋಗು, ನೀನು ಮುಂದೆ ಹೋಗು. ಅಮ್ಮನ ಚೆನ್ನಾಗಿ ಮಾತಾಡಿಸಿ. ಅಮ್ಮ ಇಲ್ಲ ಅಮ್ಮ ಅವಳಿಗೆ ಬಟ್ಟೆ ಸ್ಟಿಚಿಂಗ್ ಇತ್ತು ಬರೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಮಾತಾಡು, ಆಯಿತಾ? ಆಮೇಲೆ ನೀನು ಹಿಂದೆಗಡೆ ಬಾಗಿಲನ್ನ ಓಪನ್ ಮಾಡಿಟ್ಟಿರು, ನಾನು ಹಿಂದೆ ಹಾಸ್ಕೊಂಡು ಬರ್ತೀನಿ.
ಅಷ್ಟೆಲ್ಲ ಸುಮ್ಮನೆ ನಾನು
ಏ ಪ್ಲೀಸ್ ಕಣ್ರಿ, ಏ ಪ್ಲೀಸ್ ಪ್ರ್ಯಾಂಕ್ ವಿಡಿಯೋ ಮಾಡೋಣ ರೀ, ಪ್ಲೀಸ್
ನಿಮ್ಮ
ಪ್ಲೀಸ್ ರೀ.
ಕಳ್ಕೊಂಡು ಬರೋಣ.
ನೀನು ಫೋಟೋ ಶೂಟ್ ಮಾಡ್ತಾಯಿದ್ಯಾ?
ನಾವು ಯಾವುದೋ ಬೇರೆ ಕ್ಯಾಬ್ ಮಾಡ್ಕೊಂಡು ಹೋಗೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ನಮ್ಮ ಮನೆಯವ್ರಿಗೆ ನಮ್ಮ ಮಾವ ಫೋನ್ ಮಾಡಿಬಿಟ್ಟು ನಾನು ಪಿಕಪ್ ಮಾಡೋಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಇಲ್ಲಿಂದ ಬಸ್ಸಲ್ಲಿ ನೀವು ಬನ್ನಿ, ನಾನು ಅಲ್ಲಿಂದ ಪಿಕಪ್ ಮಾಡ್ತೀನಿ ಅಂತ. ಅದು ನನಗೆ ಇವ್ರು ಹೇಳಲೇ ಇಲ್ಲ. ಸೊ ಹಂಗಾಗಿ ಸ್ವಲ್ಪ ಪ್ಲ್ಯಾನೆಲ್ಲ ಚೇಂಜ್ ಆಗೋಯಿತು. ಸೊ ಇದು ನೆಕ್ಸ್ಟು ಪಾರ್ಟ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಕೊನೆವರೆಗೂ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye.